ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಅವರು ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಇಡೀ ಸರ್ಕಾರ ಸಿಲುಕಾಕೊಂಡಿದೆ. ವಾಲ್ಮೀಕಿ ಹಗರಣದ ಹಣ ದೋಚಿರುವಂಥದ್ದು, ಅದರ ಮನಿ ಟ್ರೇಲ್ ಇವತ್ತು ಇಲೆಕ್ಷನ್ಗೆ, ರಾಜಕಾರಣಕ್ಕೆ ಸರಾಯಿ ತೆಗೆದುಕೊಳ್ಳೋದಕ್ಕೆ ಬಳಕೆ ಆಗಿರುವಂಥದ್ದು ಎಲ್ಲ ಸಾಕ್ಷಿಗಳು ಸಿಗ್ತಾ ಇದೆ. ಮನಿ ಟ್ರೇಲ್ ಪೂರ್ಣ ಆದರೆ ರಾಜೀನಾಮೆ ಕೊಡಬೇಕಾಗತ್ತೆ ಅನ್ನುವಂಥ ಕಾರಣದಿಂದ ಬಿಜೆಪಿಯ ಸರ್ಕಾರದಲ್ಲಿ ಹಗರಣಗಳಾಗಿದ್ದಾವೆ. ಸುಮಾರು 21 ಪ್ರಕರಣಗಳ ಪಟ್ಟಿಯನ್ನು ಅವ್ರು ಕೊಟ್ಟರು. ನಾನು ಮೊಟ್ಟ ಮೊದಲನೇದಾಗಿ ಭಾಳ ಕಷ್ಟಪಟ್ಟು ಅವರೇನು ತಮ್ಮ ರಕ್ಷಣೆ ಮಾಡಿಕೊಳ್ಳೋ ಸಲುವಾಗಿ ರಾಜಕೀಯ ತಮ್ಮ ಇಮೇಜನ್ನು ಉಳಿಸ್ಕೊಳ್ಳೋ ಸಲುವಾಗಿ ಅವರು ಭಾಳ ಕಷ್ಟಪಟ್ಟು ಬಿಜೆಪಿಯ ಆಡಳಿತದಲ್ಲಿ ಇದ್ದಾವೆ ಅಂತಂದು ಈಗ ಕಣ್ ತೆಗೆದು ನೋಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದನ್ನು ಸ್ವಾಗತ ಮಾಡ್ತೀನಿ. ಅಧಿಕಾರ ಅವ್ರ ಕಡೆ ಇದೆ, ಸರ್ಕಾರ ಅವ್ರ ಕಡೆ ಇದೆ. ತನಿಖೆ ಮಾಡಿಸ್ತಾ ಇದ್ದೇವೆ, ತನಿಖೆ ಮಾಡಿಸ್ತೀವಿ ಅಂತಾರೆ. ಯಾವುದೇ ರೀತಿಯ ತನಿಖೆಯನ್ನು ಅವ್ರು ಮಾಡಿಸ್ತಾರೆ, ಅದಕ್ಕೆ ಕೂಡ ನಾವು ಸಿದ್ಧರಿದ್ದೀವಿ. ರಾಜಕೀಯ ದ್ವೇಷಕ್ಕಾಗಿ ಅಧಿಕಾರದ ದುರ್ಬಳಕೆ ಆಗಬಾರ್ದು. ನಮ್ಮ ಕಾಲದ ಕೆಲವು ಪ್ರಕರಣಗಳಲ್ಲಿ ನಾವು ಯಾವ ಥರ ನಿರ್ಧಾರವನ್ನು ತೆಗೆದುಕೊಂಡಿದ್ದೇವೆ ಅನ್ನೋದನ್ನು ಪೂರ್ಣ ಪ್ರಮಾಣದಲ್ಲಿ ಹೇಳಬೇಕಾಗಿತ್ತು. ಸುಮ್ಮನೆ ಪಟ್ಟಿ ಓದಿದ್ರಲ್ಲ, ಸಾವಿರಾರು ಕೋಟಿ, 450 ಕೋಟಿ. ಈಗ ಅವ್ರು ರೆಡ್ ಹ್ಯಾಂಡ್ ಸಿಕ್ಕಾಕೊಂಡಿದ್ದಾರೆ, ಅದು ಪುರಾವೆಗಳಿದ್ದಾವೆ. ಆ ರೀತಿ ಎಲ್ಲ ವಿವರಗಳನ್ನು ಕೊಡಬೇಕಲ್ಲ.
APMCಯಲ್ಲಿ ಅವತ್ತು ನಾವು ಮಂತ್ರಿ ಇರಲಿಲ್ಲ, ಮಂತ್ರಿ ಅಂತ ಹೇಳಿದೆ, ನಾನು ಮಂತ್ರಿ ಇರಲಿಲ್ಲ, ನಾನು ಗೃಹ ಸಚಿವನು. ಆದಂಥ ಸಂದರ್ಭದಲ್ಲಿ ಬ್ಯಾಂಕಿನ ಡಿಪಾಸಿಟನ್ನು ದುರುಪಯೋಗ ಮಾಡಿಕೊಂಡಿದ್ದ ಬ್ಯಾಂಕಿನವರು ಮತ್ತು ಕೆಲವು APMC ಅಧಿಕಾರಿಗಳಂತ ಗೊತ್ತಾದ ಮೇಲೆ ಕೂಡಲೇ ಕೇಸನ್ನು ದಾಖಲೆ ಮಾಡಿ ಸಸ್ಪೆಂಡ್ ಮಾಡಿ ಬ್ಯಾಂಕಿನ ಅಧಿಕಾರಿಗಳನ್ನು ಅರೆಸ್ಟ್ ಮಾಡಿಸಿ ಕೊನೆಗೆ ಬಡ್ಡಿ ಸಮೇತವಾಗಿ ಹಣ ವಾಪಸ್ ಬಂದಿದೆ. ಬಡ್ಡಿ ಸಮೇತವಾಗಿ ಬ್ಯಾಂಕಿನವರು ವಾಪಸ್ ಹಾಕಿದ್ರು. ಸುಮಾರು 48 ಕೋಟಿ ರೂಪಾಯಿ ಡಿಪಾಸಿಟ್ ದುರುಪಯೋಗ ಮಾಡ್ಕೊಂಡಿದ್ರು. 52 ಕೋಟಿ ರೂಪಾಯಿಯನ್ನು ಬಡ್ಡಿ ಸಮೇತವಾಗಿ ಅವರು ವಾಪಸ್ಸು ಅಕೌಂಟಿಗೆ ಹಾಕಿದ್ರು. ಈಗಲೂ ಕೂಡ ಯಾರು ತಪ್ಪಿಸ್ತಾರೋ ಅವ್ರ ಮೇಲೆ ಕೇಸ್ ನಡೀತಾ ಇದೆ. ಇನ್ನೊಂದು ಹೇಳ್ತಾರೆ ಅವರು, ಬೋವಿದು ಬೋವಿ ನಿಗಮದಲ್ಲಿ ಕಾಮಗಾರಿಯಲ್ಲಿ ಅವ್ಯವಹಾರ ಆಗಿದೆ ಅನ್ನುವಂಥ ಆಪಾದನೆ ಇದೆ. ಅದನ್ನು ಗಮನಕ್ಕೆ ಬಂದ ತಕ್ಷಣವೇ CID enquiry ಮಾಡಿಸಿದವರು ನಾವೇ. ಮತ್ತೀಗಾಗಲೇ CID enquiry ಅವರು ಯಾರ್ಯಾರ ಮೇಲೆ ಚಾರ್ಜ್ ಶೀಟ್ ಹಾಕ್ಬೇಕು, ಏನು ಹಾಕ್ಬೇಕು, ಆ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಇನ್ನೊಂದು ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಹೇಳ್ತಾರೆ, ಅದುವರೆಗೂ ಯಾರ್ಯಾರು ಏನೇನು ಮಾಡಿದ್ದಾರೆ ಅನ್ನುವಂಥದ್ದು ಅಸೆಂಬ್ಲಿಯಲ್ಲಿ ಈ ವಿಷಯ ಪ್ರಸ್ತಾಪ ಆದಾಗ ಅಲ್ಲೇ ನಿಂತು ಕೂಡಲೇ ನಾನು CID ಎಂಕ್ವೈರಿಯನ್ನು ನಾನು ಘೋಷಣೆ ಮಾಡಿ ಈಗಾಗಲೇ CID enquiry ಮುಗ್ತಾ ಬಂದಿದೆ. ಇನ್ನು ಉಳಿದಂಥ ಕೇಸುಗಳ ಬಗ್ಗೆ ಕಮಿಷನ್ ಮಾಡಿದ್ದಾರೆ, SIT ಮಾಡಿದ್ದಾರೆ. 40% ಬಗ್ಗೆ ಅವ್ರು ಮಾತಾಡೋದು ನೋಡಿದ್ರೆ ಏನು ಈಗಲೇ ಎಲ್ಲ ಸಾಕ್ಷಿ ಇದೆ ಅನ್ನೋರಂಗೆ ಅವ್ರು ವಿರೋಧ ಪಕ್ಷದಾಗಿದ್ದಾಗ ಮಾತಾಡ್ತಾ ಇದ್ರು. ಒಂದು ವರ್ಷ ಆಯಿತು ಕಮಿಷನ್ ಮಾಡಿ, ಯಾವ ಒಬ್ಬ ಅಧಿಕಾರಿಗಾಗಲಿ ಕಾಂಟ್ರಾಕ್ಟರ್ಗಾಗಲಿ ಇವತ್ತುವರೆಗೂ ಒಂದು ನೋಟಿಸ್ ಹೋಗಿಲ್ಲ. ರಾಜಕೀಯ ಪ್ರೇರಿತವಾಗಿರುವಂಥ ಕೆಲವು ಹೇಳಿಕೆಗಳ ಮೇಲೆ ರಾಜಕೀಯ ದ್ವೇಷಕ್ಕಾಗಿ ಎಂಕ್ವೈರಿ ಮಾಡಿಸೋದು, ಕಮಿಷನ್ ಮಾಡಿಸಿದ್ರೆ ಅದರ ಹಣೆ ಬರ ಇಷ್ಟೇ ಆಗೋದು. ಒಟ್ಟಾರೆ ಅವ್ರು ಏನೇ ಎಂಕ್ವೈರಿ ಮಾಡಿದರೂ ಕೂಡ ನಾವು ಯಾವುದೇ ತಪ್ಪು ಮಾಡದೇ ಇರೋದ್ರಿಂದ ಎಲ್ಲವನ್ನು ಎದುರಿಸೋಕ್ಕೆ ನಾವು ಸಿದ್ಧರಿದ್ದೇವೆ. ಮೊದಲು ಇವತ್ತಿನ ಸರ್ಕಾರದ ಮೇಲೆ ದಿನನಿತ್ಯ ಒಂದು ಅವ್ಯವಹಾರ ಬರ್ತಾ ಇದೆ.
ಆ ಎಲ್ಲ ಹಗರಣಗಳಿಗೆ ಉತ್ತರ ಕೊಡಬೇಕು ಅವರು. ಈಗ ಸರ್ಕಾರದಾಗ ಅದಾರ ಅವರು. ವಾಲ್ಮೀಕಿ ಒಂದೇ ಅಲ್ಲ, ಎಲ್ಲ ಇಲಾಖೆಗಳಲ್ಲಿ ಇವತ್ತು ಪ್ರವಾಸೋದ್ಯಮ ಇರ್ಬೋದು, ಎಲ್ಲ ಇಲಾಖೆಗಳಲ್ಲಿ ಇವತ್ತು ಹಗರಣಗಳು ಒಂದೊಂದೇ ಒಂದೊಂದೇ ಬರ್ತಾ ಇದ್ದಾವೆ. ಇನ್ಕ್ಲೂಡಿಂಗ್ ಕೋಲಾರದ ಕೋಮಲದಿಂದ ಹಿಡಿದು ಅವ್ರ ಶಾಸಕರ ಮೇಲೆ ಎಲ್ಲ ಕಡೆ ಕಾಂಗ್ರೆಸ್ ಮತ್ತು ಕರಪ್ಷನ್. ಇವತ್ತು ಈ ದೇಶದಲ್ಲಿ ಸ್ವತಂತ್ರ ನಂತರ ಕರಪ್ಷನ್ಗೆ ಜನ್ಮ ಕೊಟ್ಟಿದ್ದೇ ಕಾಂಗ್ರೆಸ್. ಅದನ್ನು ಅವ್ರು ಕಳ್ಸ್ಕೊಳಕ್ಕೆ ಸಾಧ್ಯನೇ ಇಲ್ಲ. ಆದ್ದರಿಂದ ಇಂಥ ಹೇಳಿಕೆಗಳಿಂದ ನಾವು ಯಾರೂ ಕೂಡ ಹೆದರುವ ಪ್ರಶ್ನೆನೇ ಇಲ್ಲ. ಯಾವುದೇ ಎಂಕ್ವೈರಿ ಮಾಡಿದರೂ ಕೂಡ ಮಾಡಲಿ. ನಾವೇನು ಅವ್ರ ಥರ ಇಡಿ ಯಾಕೆ ಬಂತು, CID ಯಾಕೆ ಬಂತು, CBI ಯಾಕೆ ಬಂತು ಅನ್ನುವಂಥ ಅಂಜುಪೂರ್ವಕವಾದಂಥ ನಿಲುವನ್ನು ನಾವು ತೆಗೆದುಕೊಳ್ಳೋದು. ಯಾರೇ ಬರಲಿ ಏನೇ ಬರಲಿ ಕಾನೂನು ಪ್ರಕಾರ ಎದುರಿಸ್ಬೇಕಾಗುತ್ತೆ, ಸತ್ಯವನ್ನು ಹೊರಬರಬೇಕಾಗುತ್ತೆ. ನಿರಪರಾಧಿ ಇದ್ದವ್ರ ಮೇಲೆ ಏನಾದರೂ ಕೇಸ್ ಹಾಕಿದರೆ ಕೋರ್ಟ್ಗಳು ನ್ಯಾಯ ಕೊಟ್ಟೇ ಕೊಡ್ತವೆ. ಅದರಿಂದಲೇ ನಮ್ಮ ವ್ಯವಸ್ಥೆಗಳು ಇವತ್ತು ಉಳಿದಿದೆ. ಪೊಲೀಸ ಇಲಾಖೆಯನ್ನು ತಮ್ಮ ರಾಜಕೀಯ ರಕ್ಷಣೆಗಾಗಿ, ರಾಜಕೀಯ ಆಪಾದನೆಗಳೇನು ಬಂದು ಅದ್ರ ರಕ್ಷಣೆಗಾಗಿ ಬಳಕೆ ಮಾಡುವಂಥ ಪ್ರಯತ್ನ ಮಾಡಿದರೆ ಆದಷ್ಟು ಬೇಗನೆ ಆ ಒಂದು ಪ್ರಯತ್ನದ ಒಳಗಡೆ ಇರುವಂಥ ಹಗರಣವೂ ಕೂಡ ಹೊರಗೆ ಬರ್ತದೆ.
CM DCM ಹೆಸರೇಳಿ ಅಂತ ಒತ್ತಡ ಹಾಕ್ತಾ ಇದ್ದಾರೆ.
ಅಲ್ಲಿ ಯಾಕೆ ಇವ್ರ ಭಯ?
ಅವೆಲ್ಲ ಕೇಂದ್ರ ಸರ್ಕಾರ,
ಯಾರು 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 ಒತ್ತಡ ಹಾಕ್ತಾ ಇದ್ದಾರೆ? ಈಗ ಸುಮ್ಮನೆ ಇನ್ನು ಮುಂದೆ ಬರ್ಬೋದು, ತಾವು ಮಾಡಿರೋ ತಪ್ಪು ಬಯಲಿಗೆ ಬರ್ತೈತೆ ಅಂತಂದು ಪ್ರಿಎಂಪ್ಟ್ ಮಾಡಕ್ಕೆ ನೋಡ್ತಾರೆ.
ಕೇಂದ್ರ ಸರ್ಕಾರದ ಕೈಗೊಂಬೆ ಅಂತ.
ಇದೆಲ್ಲ ಏನು ಅಂತಂದರೆ, ಇವೆಲ್ಲ ಹಗರಣವನ್ನು ಮಾಡಿದಂಥ ರಾಜಕಾರಣಿಗಳ ಸ್ಟ್ಯಾಂಡರ್ಡ್ ಏನು SOP ಅಂತಾರಲ್ಲ, ಸ್ಟ್ಯಾಂಡರ್ಡ್ ಕೂಡಲೇ ನನ್ನ ಮೇಲೇನೆ ಬರುತ್ತೆ. ಹಿಂದಕ್ಕೂ ಕೂಡ ಹಲವಾರು ಕಾಂಗ್ರೆಸ್ ಮಂತ್ರಿಗಳು ನಮ್ಮ ಮನೆ IT raid ಆಗುತ್ತೆ ಅಂತಿದ್ರು ಅವರೇ. ನಮ್ಮನೆ IT raid ಆಗುತ್ತೆ, ಅಲ್ಲಿ ಯಾವುದೋ ಆಫೀಸರು ಅಥವಾ ಕಾಂಟ್ರಾಕ್ಟರ್ ಮನೆ ರೇಡ್ ಆದರೆ ನೆಕ್ಸ್ಟ್ ನಮ್ಮನೆ IT raid ಆಗುತ್ತೆ ಅಂತಿದ್ರು. ಯಾಕೆ ಕುಂಬಳಕಾಯಿ ಕಾಳನ್ನು ಹೆಗಲ ಕುಂತ್ಕೊಂಡು ನೋಡ್ತಾರೆ. ನಾನು ಹೇಳಿದ್ನಲ್ಲ, ಅದಕ್ಕೆ ನಾವು ಅಂತ ನಿಲುವನ್ನು ನಾವು ತಗೊಳ್ಳೋದಿಲ್ಲ ಅಂತ. ಈಗ ಅವ್ರದ್ದೆಲ್ಲ ಯಾರು ಬ್ರಹ್ಮ, ಈ ಕರಪ್ಷನ್ ಬ್ರಹ್ಮ ಯಾರು ಅನ್ನೋದು ಈ ಜಗತ್ತಿಗೆ ಗೊತ್ತಾಗಿದೆ. ಇನ್ನೂ ಹಲವಾರು ಹಗರಣಗಳಿದ್ದಾವೆ, ಎಲ್ಲ ಹೊರಗಡೆ ಬರ್ತವೆ.
ಎಲ್ಲೋ ಒಂದ್ ಕಡೆ
ಅವಾಗ ತನಿಖೆ ಕೊಟ್ಟಿದ್ದೇವೆ, ಈ ಲೋಕಾಯುಕ್ತ ಕೊಟ್ಟಿದ್ದೇವೆ. ಒಳ್ಳೆ ಪ್ರಶ್ನೆ ಕೇಳಿದ್ದೀನಿ. ಸುಮಾರು 40ಕ್ಕಿಂತ ಹೆಚ್ಚು ಪ್ರಕರಣಗಳು ಅವ್ರ ವಿರುದ್ಧ ಲೋಕಾಯುಕ್ತದಲ್ಲಿ ಎಂಕ್ವೈರಿಯಲ್ಲಿದ್ದಾವೆ, ಬೇರೆ ಬೇರೆ ಹಂತದಲ್ಲಿದ್ದಾವೆ. ಉದಾಹರಣೆಗೆ BBMPಯಲ್ಲಿ 68% ಹೆಚ್ಚಿಗೆ ಕೊಟ್ಟಿದ್ದಾರೆ. 68% ಹೆಚ್ಚಿಗೆ ಹಣ ಕೊಟ್ಟಿದ್ದಾರೆ ಟೆಂಡರ್ಗಿಂತ. ಇದಕ್ಕಿಂತ ಉದಾಹರಣೆ ಬೇಕಾ? ಏನಪ್ಪ, ವಿರೋಧ ಪಕ್ಷದ ನಾಯಕರು ಹೇಳಿದ್ದಾರೆ, ಸದನದ ಒಳಗಡೆ ಹೊರಗಡೆ ಹೋರಾಟ ಇರ್ತದೆ.
ಮತ್ತೆ ಮತ್ತೆ ಎಲ್ಲ ನಾಯಕರು ಕೂಡ ಹೇಳ್ತಿದ್ದಾರೆ ಸರ್.
ಈ ಒಂದು ಭ್ರಷ್ಟಾಚಾರ ಮಾಡುವವರನ್ನ ಮನೆ ಕಳಿಸೋವರೆಗೂ ನಮ್ಮ ಹೋರಾಟ ಇದೆ ಅಂತ ಹೇಳಿದ್ದಾರೆ. ಹೋರಾಟ ಮುಂದುವರಿತದೆ, ಬೇರೆ ಬೇರೆ ಹಂತದಲ್ಲಿ ಮುಂದುವರಿತದೆ.
ಸದನದಲ್ಲಿ ಇದೇ ರೀತಿಯಾಗಿ 21 ಹಗರಣಗಳು ಹೇಳಿ ನಿಮ್ದು ಅಲ್ಲ, ನಿಮ್ದು ಸಿಎಂ ಹೇಳ್ತಾರೆ.
ಇಲ್ಲ, ಯಾರ ಬಾಯಿ ಮುಚ್ಕೊಳ್ತಾರೆ? ಶುಕ್ರವಾರ ಕೊನೆ ಒಂದೇ ನಿಮಿಷ, ಶುಕ್ರವಾರ ಕೊನೆ ಒಂದು ತಾಸಿಗಿಂತ ಮುಂಚೆ ಇದನ್ನು ಹೇಳಿ ಹೊರಗಡೆ ಬಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರೆ ಬಾಯಿ ಮುಚ್ಚಕ್ಕಾಗುತ್ತೆ? ಯಾರನ್ನೂ ಬಾಯಿ ಮುಚ್ಚಕ್ಕೆ ಸಾಧ್ಯ ಇಲ್ಲ. ಇನ್ನು ಇನ್ನಷ್ಟು ಹೆಚ್ಚಿಗೆ ಹಗರಣ ಅವ್ರದ್ದೇ ಹೊರಗಡೆ ಬರ್ತದೆ.
ಸರ್, ಮಳೆ ಪ್ರದೇಶಗಳಿಗೆ ಉಸ್ತುವಾರಿ.
ನೋಡ್ರಿ, ಈ ಸರ್ಕಾರಕ್ಕೆ ಜನರು ಈ ರಾಜ್ಯವನ್ನು ಒಂದು ಒಳ್ಳೆಯ ಆಡಳಿತ ಕೊಡಬೇಕು, ಅಭಿವೃದ್ಧಿ ಮಾಡಬೇಕು, ಕಳಿಸಿದ್ದಾರೆ ಅನ್ನೋದನ್ನು ಮರೆತು ಬಿಟ್ಟಿದ್ದಾರೆ. ಜನರನ್ನು ಮರೆತಿರುವಂಥ ಒಂದು ಹೊಣೆಗೇಡಿ ಸರ್ಕಾರ ಇದು. ತನ್ನ ಹೊಣೆಯನ್ನು ಮರೆತಿದೆ. ಬರ ಆದರೂ ಕೂಡ ಯಾರೂ ಹೋಗಲಿಲ್ಲ, ಬರ ಆದರೆ ಪರಿಹಾರ ಕೊಡಲಿಲ್ಲ. ಈ ಜಲಾವೃತ ಆಗ್ತಾ ಇದೆ, ಪ್ರವಾಹ ಆಗ್ತಾ ಇದೆ, ಗುಡ್ಡಗಳು ಕುಸಿತಾ ಇದ್ದಾವೆ, ಪ್ರಾಣ ಹಾನಿಯಾಗಿದೆ, ಮನೆಗಳು ಬೀಳ್ತಾ ಇದ್ದಾವೆ, ಯಾರೂ ಹೋಗೋದಿಲ್ಲ, ನೋಡೋದಿಲ್ಲ. ಒಂದು ಯಾವುದೇ ರೀತಿಯ ಹಣವನ್ನು ಬಿಡುಗಡೆ ಮಾಡ್ತಾ ಇಲ್ಲ. ಸುಮ್ಮನೆ PD ಅಕೌಂಟಲ್ಲಿ ದುಡ್ಡಿದೆ ದುಡ್ಡಿದೆ ಅಂತ ಕನ್ನಡಗಿನ ಗಂಟಿ ಥರ ತೋರಿಸ್ತಾ ಇದೆ. ಕೇಂದ್ರದ ಬಜೆಟಲ್ಲಿ ಸಾಕಷ್ಟು ಇನ್ಫ್ರಾಸ್ಟ್ರಕ್ಚರ್ಗೆ ರೈಲು, ರೋಡು ಮತ್ತು ಸ್ಮಾರ್ಟ್ ಸಿಟಿ ಇವೆಲ್ಲ ಯೋಜನೆಗಳಿಗೆ ಹೆಚ್ಚಿನ ಹಣ ಬರುವಂಥ ನಿರೀಕ್ಷೆ ಇದೆ. ಮತ್ತು ಕೃಷಿ ವಲಯದಲ್ಲಿ ಹೆಚ್ಚಿನ ಒಂದು ಅನುದಾನ ಲಭ್ಯ ಆಗುವಂಥ ಒಂದು ನಿರೀಕ್ಷೆ ಕೇಂದ್ರದಲ್ಲಿ.
ಶಾಸಕಾಂಗ ಪಕ್ಷ ಬದಲಾವಣೆಗೆ
ಪಾಪ MLAಗಳ ಪರಿಸ್ಥಿತಿ ಏನಾಗಿದೆ ಅಂದರೆ, ಆ ಕಡೆ ಜನರ ಹತ್ರ ಹೋಗಂಗಿಲ್ಲ, ಜನ ಏನು ಕೆಲಸ ಮಾಡಿದಿರಿ ಅಂತ ಕೇಳ್ತಾರೆ. ಈ ಕಡೆ ಮಂತ್ರಿಗಳ ಹತ್ರ ಹೋಗಂಗಿಲ್ಲ, ಯಾಕಂದ್ರೆ ಮಂತ್ರಿಗಳು ನೀವು ಯಾರು ಅಂತ ಕೇರ್ ಮಾಡ್ತಾರೆ. ಹೀಗಾಗಿ ತ್ರಿಶುಂಕ ಸ್ಥಿತಿಯಲ್ಲಿರುವಾಗ ಅವರು ನ್ಯಾಚುರಲ್ ಆಗಿ ಶಾಸಕಾಂಗ ಸಭೆಯಲ್ಲಿ ಆ ವಿಷಯಗಳನ್ನು ಎತ್ತಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇವತ್ತಿನ ಆಕ್ರೋಶ ಮುಂದಿನ ರಾಜಕೀಯ ಬೆಳವಣಿಗೆಗೆ ನಾಂದಿ ಆಗುತ್ತೆ.
ಮಾಡೋದಾದ್ರೆ
ಈಗಂತೂ ಸ್ವಾಗತ ಮಾಡ್ತೇನೆ, ನಮ್ಮ ಕ್ಷೇತ್ರಕ್ಕೆ ಸಿಗುತ್ತಲ್ಲ, ಕೊಡಲಿ ಅವ್ರು ಏನೇನು ಕೊಡ್ತಾರೆ ನೋಡಿ.
ತಮ್ಮ ಅನುಪಸ್ಥಿತಿ ಎದ್ದು ಕಾಣ್ತಾ ಇದೆ ಸರ್ ಈ ಬಾರಿ ಅಧಿವೇಶನದಲ್ಲಿ. ಯಾಕಂತಂದ್ರೆ ಅಶೋಕ್ ಅವರು ಇರ್ಬೋದು, ವಿಜೇಂದ್ರ ಅವರು ಇರ್ಬೋದು, ಸಮರ್ಥವಾಗಿ
ಹಿರಿಯ ನಾಯಕರಿದ್ದಾರೆ, ಉತ್ತರ ಕೊಡ್ಬೋದಾಗಿತ್ತು ಸರ್.
ಸರ್, ನೀವು ಕೂಡ ಮಿಸ್ ಮಾಡ್ಕೊಳ್ತಾ ಇದ್ದೀರಾ ಹೇಗೆ?
21 ಅಕ್ರಮಗಳ ಪಟ್ಟಿ ಓದಿದ್ರಲ್ಲ, ಸಡನ್ ಆಗಿ ಕೌಂಟರ್ ಕೊಡೋದಕ್ಕೆ ಅವ್ರು ಕೌಂಟರ್ ಕೊಡೋದೇ ಮರ್ತ್ಬಿಟ್ಟು ಧರಣಿ ಧಿಕ್ಕಾರ ಕೂಗಕ್ ಶುರು ಮಾಡ್ಬಿಟ್ರು.
ಅವಶ್ಯಕತೆ ಇಲ್ಲ ಅಲ್ರಿ. ಒಂದೇ ನಿಮಿಷ. ಅಲ್ಲಲ್ಲ, ಅವ್ರು ಏನು 21 ಪಟ್ಟಿ ಅದು ಯಾವ್ದು ಹೊಸದಿದೆ ನೀವು ಹೇಳಿ.
ಸರ್, ಅಲ್ಲಿ ಹುಡುಕಿ ಹುಡುಕಿ ಹೇಳಿದ್ದಾರೆ ಸರ್.
ಒಂದೇ ನಿಮಿಷ, ಒಂದು ಅದೇ ರೀ.
ಯೂನಿಕ್ಸ್ ಇಂದ ಹಿಡಿದು ಎಲ್ಲ ಹುಡುಕಿ ಹುಡುಕಿ ಹೇಳಿದ್ದಾರೆ ಸರ್ 21 ಹಗರಣಗಳು.
ಅಲ್ಲಲ್ಲ, ಅವರು ಅಲ್ಲಿ ಯಾರ್ಯಾರು ಇದ್ದಾರೆ ಅವ್ರು ಟಾರ್ಗೆಟ್ ಮಾಡಿದ್ದಾರೆ. ಈಗ ಹೋಗಿ ಹೋಗಿ ಅದ್ಯಾವುದು ಪರಶುರಾಮ್ ಒಂದು ಇದು ಸುನೀಲ್ ಅಲ್ಲಿ ಮಾತಾಡ್ತಾನಂತ ಅವನ ಹೆಸರು ಹೇಳೋದು, ಅಶ್ವಥ್ ನಾರಾಯಣ್ ಮಾತಾಡ್ತಾನೆ ಅಂತೇಳಿ ಕಿಯೋನಿಕ್ಸ್ ಹೇಳೋದು. ಅದು ಟಾರ್ಗೆಟ್ ಮಾಡಿ ಅವ್ರ ಬಾಯಿ ಮುಚ್ಚೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಇನ್ನೂ ಜಾಸ್ತಿ ಆಗುತ್ತೆ ಬಾಯಿ ಅದು.
ಬಗ್ ಬಡಿತೀವಿ ಅಂತ ಹೇಳಿದ್ದಾರೆ ಸರ್. ಈ ತರದ್ ಯಾರು ಇದ್ದಾರೋ ಅವ್ರನ್ನೆಲ್ಲ ತಪ್ಪಿತಸ್ಥರು ಜೈಲಿಗೆ ಹಾಕ್ತೀವಿ, ಬಗ್ ಬಡಿತೀವಿ ಅಂತ.
ಏನು ಪ್ರವೋಕ್ ಮಾಡೋ ಅವಶ್ಯಕತೆ ಇಲ್ಲ, ಯಾರನ್ನೂ ಯಾರು ಬಗ್ ಬಡಕ್ಕೆ ಸಾಧ್ಯ ಇಲ್ಲ. ನಿನ್ನೆ ಸಿಎಂ ಹೇಳಿದ್ರಲ್ಲ, ಅಲ್ಲಿ ಬಗ್ ಬಡ್ತೀವಿ ಅಂದ್ರು ನಾವೇನು ಬೆದರಿಸ್ತಾ ಇಲ್ಲ ಅಂತಾರೆ. ಇದ್ರಾಗ ಯಾವ್ದು ಸತ್ಯ?
ಈಗ
ಸ್ವಂತ ಸಿಎಂ ಹೇಳಿ.
ಒಂದು ಅವ್ರ ಮುಖಕ್ಕೆ ಮಸಿ ಬೆಳೆದಿದೆ, ಎಲ್ಲರ ಮುಖಕ್ಕೆ ಮಸಿ ಬೆಳೆದು ನಾವೆಲ್ಲರೂ ಒಂದೊಂದು ತೋರಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ಬಿಟ್ಟರೆ ಏನೂ ಇಲ್ಲ.
ಉಪಚುನಾವಣೆ ತಯಾರಿ ಹೆಂಗ್ ನಡೀತಾ ಇದೆ? ಯಾರ
ಶಿಗ್ಗಾವಿ ಯಾರು ಸರ್ ಅಭ್ಯರ್ಥಿ?
ಉಪಚುನಾವಣೆ ನಡೀತಾ ಇದೆ. ನಮ್ಮ ಪಕ್ಷಕ್ಕೆ ಒಂದು ಟೀಮ್ ಮಾಡಿದ್ದೀವಿ, ಅವರೆಲ್ಲ ಹೋಗ್ತಾ ಇದ್ದಾರೆ. ಕಾರ್ಯಕಾರಿ ಸಮಿತಿ, ಜಿಲ್ಲಾ ಕಾರ್ಯಕಾರಿ ಸಮಿತಿ ಆಗಿದೆ. ತದನಂತರ ನಮ್ಮ ಕ್ಷೇತ್ರ ಸದಾ ಸಿದ್ಧತೆ. ಅಭ್ಯರ್ಥಿ ಆಯ್ಕೆಗಳ ಪ್ರಕ್ರಿಯೆ ಇನ್ನೂ ಪ್ರಾರಂಭ ಆಗಿಲ್ಲ. ಪಕ್ಷದಲ್ಲಿ ಸರ್ವೆ ಮಾಡಿ ಅಭಿಪ್ರಾಯಗಳನ್ನು ಕೇಳಿ ಅಲ್ಲಿಂದ ಏನು ಹೆಸರುಗಳು ಬರ್ತವೋ ರಾಜ್ಯದ ಕೋರ್ ಸಮಿತಿಯಲ್ಲಿ ಇಟ್ಟು ಅದನ್ನು ಅನುಮೋದನೆ ಮಾಡಿ ಕೇಂದ್ರ ಪಾರ್ಲಿಮೆಂಟ್ರಿ ಬೋರ್ಡ್ ಮಾಡುವಂಥದ್ದು ಒಂದು ವ್ಯವಸ್ಥೆ ಇದೆ. ಅದು ಆಗ್ತದೆ.
ನೀವು
ತಮ್ಮ ಪುತ್ರ ಕೂಡ ಕ್ಷೇತ್ರದಲ್ಲಿ ಆಕ್ಟಿವ್ ಆಗಿದ್ದಾರೆ.
ಕುಟುಂಬದಿಂದ ನಿಮ್ಮ ಪುತ್ರ ಆಕ್ಟಿವ್ ಆಗಿದ್ದಾರೆ.
ತಮ್ಮ ಪುತ್ರ ಕೂಡ ಕ್ಷೇತ್ರದಲ್ಲಿ ಆಕ್ಟಿವ್ ಆಗಿದ್ದಾರೆ ಸಹಜವಾಗಿ ಕಾನ್ಸ್ಟಿಟ್ಯೂನ್ಸಿಲಿ.
ಎಲ್ಲಿದ್ದಾರೆ ತೋರಿಸ್ಕೊಡಿ. ನೀವು ಹೇಳಿದ ತಕ್ಷಣ ಆಗ್ಬಿಡ್ತೀರ. ಒಬ್ಬ ಒಂದು ಸರ್ತಿ ಆದ್ರೂ ಹೋಗಿದ್ದಾರಾ? ಸುಮ್ಮನೆ ಸುಳ್ಳು ಹೇಳ್ಬೇಡಿ ಬೆಂಗಳೂರಲ್ಲಿ.
ಅಲ್ಲ
ನಿಮ್ದು ಇಲ್ಲ ಇರ್ಬೋದು, ನಿಮ್ಮ ಆಪ್ತರು
ಯಾರು ನನಗಂತೂ ಇದುವರೆಗೆ ಯಾರು ಬಂದು ಹೇಳಿಲ್ಲಪ್ಪ. ನಿನಗೆ ಬಂದು ಇನ್ನೇನು
ನಿಮಗ್ ಟಿಕೆಟ್ ಸಿಗೋ ವಿಚಾರದಲ್ಲಿ ಹಿಂಗೆ ಹೇಳ್ತಿದ್ರಿ ನೀವು.
ಇಲ್ಲ. ನನ್ನ ಟಿಕೆಟ್ ನನ್ನ ಮೇಲ್ನವ್ರು ಕೊಟ್ಟರು. ನಾನು ಎಲ್ಲಾದರೂ ಹೋಗಿ ಎಲ್ಲಾದರೂ ಏನೋ ಮಾಡಿದ್ದೀನಿ ನಂದೇ ಕ್ಷೇತ್ರದಲ್ಲಿ ಯಾರಾಗಬೇಕನ್ನೋಂಥದ್ದು ನಾವು ಭಾಳ ಮುಕ್ತವಾಗಿದ್ದೀವಿ.
ಆವಾಗ್ಲೂ
ಜನರ ಅಭಿಪ್ರಾಯ ಏನಿದೆ ಅದಕ್ಕೆ ಮನ್ನಣೆ ಕೊಡ್ತೀವಿ, ಯಾಕಂದ್ರೆ ಗೆಲ್ಲಬೇಕು ಅಲ್ಟಿಮೇಟ್. ಅದರಿಂದ ಯಾರೇ ಒಬ್ಬರನ್ನ ಮನಸ್ಸಲ್ಲಿ ಇಟ್ಕೊಂಡು ನಾನು ಎಂದೂ ಕೆಲಸ ಮಾಡಿಲ್ಲ, ಮಾಡೋದಿಲ್ಲ.
ಸರ್, ಈಶ್ವರಪ್ಪನ ಕರೆತರ ಬಗ್ಗೆ ಏನಾದ್ರು ಚರ್ಚೆ ಆಗ್ತಿದೆಯಾ ಹೈಕಮಾಂಡ್ ಲೆವೆಲ್ ಅಲ್ಲಿ ಮತ್ತೆ ವಾಪಸ್ ಕರ್ತಾರೆ?
ನನಗೆ ಮಾಹಿತಿ ಇಲ್ಲ.
ಸರ್, ಹಾಗೆ ಪರಿಷತ್ ವಿಪಕ್ಷ ನಾಯಕ ಆಯ್ಕೆ ಕೂಡ ಆಗಲಿಲ್ಲ ಇನ್ನೂ.
ಅದೆಲ್ಲ ಮಾಡ್ತಾರೆ.
ಅದೇನಾದ್ರು
ನಮ್ಮ ರಾಜ್ಯ ಅಧ್ಯಕ್ಷರು ಎಲ್ಲ ಮೊನ್ನೆ ಕೋರ್ ಕಮಿಟಿಯಲ್ಲೆಲ್ಲ ಮಾತಾಡಿದ್ದಾರೆ, ಶೀಘ್ರದಲ್ಲಿ ಆಗ್ತದೆ.
ಬಟ್ ಬಿಜೆಪಿ ಒಂದು ಸಂಸ್ಕೃತಿ ಇದೆ ಸರ್.
ಸಮರ್ಥರು ಜಾಸ್ತಿ ಇರ್ತಾರೆ, ಹಿಂಗಾಗ್ತದೆ.
ಜಾತಿ ಸಮೀಕರಣ ಸಂಕಷ್ಟ ಆಗಿದೆ ಸರ್.
ಧನ್ಯವಾದ.